ಹೇರ್ ಗ್ರೋತ್ ಆಗಲಿಕ್ಕೆ ಇನ್ನೊಂದು ರೆಮಿಡಿನ ತಂದಿದ್ದೀನಿ ಫ್ರೆಂಡ್ಸ್. ಇದು ಇದು ಒಂದು ಜೆಲ್ಲು, ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲು ತುಂಬಾ ಚೆನ್ನಾಗಿರುತ್ತೆ ಹೇರ್ ಗ್ರೋತ್ ಆಗಲಿಕ್ಕೆ, ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಈಗ ಒಂದು ವಾರದ ಹಿಂದೆ ಒಂದು ಆಯಿಲ್ ರೆಮಿಡಿನ ತಂದಿದ್ದೆ ಅಲ್ವಾ, ಮನೆಯಲ್ಲೇ ಹೇಗೆ ಆಯಿಲ್ ಮಾಡೋದಂತ. ಈಗ ನಾನು ಮನೆಯಲ್ಲೇ ಜೆಲ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಹೇರ್ ಗ್ರೋತ್ ಆಗಲಿಕ್ಕೆ, ಶೈನಿಂಗ್ ಬರಲಿಕ್ಕೆ. ಅಗಸೆ ಬೀಜದ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಇದು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತನೂ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಒಂದು ಸ್ಪೂನು ಅಗಸೆ ಬೀಜನ ಅಂದರೆ ಫ್ಲ್ಯಾಕ್ಸ್ ಸೀಡ್ಸನ್ನು ಒಂದು ಬೌಲಲ್ಲಿ ಹಾಕಿ ಅದನ್ನು ವಾಶ್ ಮಾಡಿ, ಒಂದು ಸರಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ನಿಮಗೆ ಎಷ್ಟು ನೀವು ನಿಮ್ಮ ಹೇರ್ ಎಷ್ಟು ಕ್ವಾಂಟಿಟಿಯಲ್ಲಿದೆ ಅಂದರೆ ಯಾವ ಥರದ್ದು ನಿಮ್ಮ ಕೂದಲು ಇದೆ ಆ ಥರದಲ್ಲಿ ನೀವು ನೀರನ್ನು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ನೀರು ಹಾಕಿ ಫುಲ್ ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ಒಂದು ನೈಟ್ ನೆನೆಸಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಅದು ಜೆಲ್ ಒಂಥರ ಲೋಳೆ ಥರ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದು ಲೋಳೆ ಆಗಿದೆ. ತುಂಬ ಒಂಥರ ಈಗ ಥಿಕ್ಕಾಗಿದೆ ಆ ನೀರು ಅಲ್ವಾ, ಗೊತ್ತಾಗುತ್ತೆ ನಿಮಗೆ ಈಗಲೇ ನೋಡಿದರೆ. ಇನ್ನೂ ಅದು ಸುಮ್ಮನೆ ನೀರಲ್ಲಿರುವಾಗಲೇ ಇಷ್ಟು ಅದರದ್ದು ತನ್ನ ಒಂದು ಆ ಲೋಳೆ ಅಂಶವನ್ನು ಬಿಟ್ಟಿದೆ ಫ್ಲ್ಯಾಕ್ಸ್ ಸೀಡ್ಸು. ತುಂಬಾ ಒಳ್ಳೆಯದು ಹೇರ್ ಗ್ರೋತ್ ಆಗಲಿಕ್ಕೆ ಫ್ರೆಂಡ್ಸ್. ಇದು ಗೊತ್ತಿರ್ಬೋದು ಅಂದ್ಕೊಂಡಿದ್ದೀನಿ ನಿಮಗೂ ಕೂಡ. ನಾನು ಆಯಿಲಲ್ಲೂ ಹಾಕಿದ್ದೆ. ಆಮೇಲೆ ನಾನು ಆನ್ಲೈನ್ ತರಿಸ್ತಾ ಇರ್ತಿದ್ದೆ ಫಸ್ಟು, ಸುಮಾರು ಸರಿ ಆನ್ಲೈನ್ ಆನ್ಲೈನ್ ತರಿಸಿ ತಲೆಗೆ ಹಚ್ಕೋತಿದ್ದೆ. ಅದಕ್ಕಿಂತ ಈ ಸರಿ ಮನೆಯಲ್ಲೇ ಮಾಡೋಣ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಅದನ್ನು ನೋಡಿ ಶೋಧಿಸ್ಕೊಂಡಿದ್ದೀನಿ ಫಸ್ಟು. ಒಂದು ಸ್ವಲ್ಪ ಈ ಈ ನೀರನ್ನು ಸೈಡಿಗಿಟ್ಟು ಇನ್ನೂ ಅದೇ ಫ್ಲ್ಯಾಕ್ಸ್ ಸೀಡ್ಸನ್ನು ನಾವು ಚೆನ್ನಾಗಿ ಕುದಿಸೋಣ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ರೆ ಅದು ಇನ್ನೂ ಥಿಕ್ಕಾಗಿ ತನ್ನ ಲೋಳೆ ಅಂದರೆ ಒಂದು ಆ ಥರ ಲೋಳೆ ಬರುತ್ತಲ್ವ, ಜೆಲ್ ಜೆಲ್ ಫಾರ್ಮಲ್ಲಿ ಬರುತ್ತೆ. ಒಂದು ಎರಡು ಸರಿ ಈ ಥರನ ಕುದಿಸಿಬಿಟ್ರೆ ಚೆನ್ನಾಗಿ ಅದು ಬಿಟ್ಕೊಳ್ಳುತ್ತೆ, ಜೆಲ್ ಆಗುತ್ತೆ ಅದು. ನೋಡಿ, ಇದು ಸ್ವಲ್ಪ ತೆಳ್ಳಗಿತ್ತು ಈ ನೀರು. ಇದಕ್ಕೆ ಇನ್ನು ಹೀಗೆ ಕುದಿಸ್ತಾ ಇದ್ದೀನಲ್ಲ, ಅದನ್ನು ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಂದಾಗಿ ಒಂಥರ ಜೆಲ್ ಆಗೇ ಆಗುತ್ತೆ. ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಇಟ್ಕೋಬೋದು. ಇದನ್ನು ನೀವು ಮಾಡಿಟ್ಕೊಂಡ್ರೂ ಬರುತ್ತೆ, ಫ್ರಿಜ್ಜಲ್ಲೆಲ್ಲ ಇಟ್ಕೋಬೋದು. ಇಲ್ಲ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಕೋತೀರಾ ಅಂದರೆ ಒಂದು ಮೂರ್ನಾಲ್ಕು ಸರಿ ಆರಾಮಾಗಿ ಹಚ್ಕೊಳ್ಳುವಂಗೂ ಮಾಡ್ಕೋಬೋದು. ಇದು ನಾನು ಒಂದು ಸರಿಗೆ ಹಚ್ಚಲಿಕ್ಕಷ್ಟೇ ಅಂತಲೇ ಮಾಡ್ಕೊಂಡಿದ್ದು. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಕುದೀತಾ ಇದೆ. ಇದು ಕುದಿ ಕುದೀತಾ ಬಂದ ಹಾಗೆ ಇದರದ್ದು ಇನ್ನೂ ಏನು ಇದು ಇರುತ್ತಲ್ವ ಈ ಜೆಲ್ ಆಗೋದು, ಆ ಇದು ಜಾಸ್ತಿ ಬಿಟ್ಕೊಳ್ಳುತ್ತೆ ಲೋಳೆ ಅಂಶ.
ಮತ್ತು ಮಂದಾಗುತ್ತೆ. ಇದನ್ನು ಹೀಗೆ ಎರಡು ಮೂರು ಸರಿ ಮಾಡ್ಕೋಬೋದು. ನೋಡಿ ಎಷ್ಟು ಈಗ ಹೆಂಗೆ ಒಂಥರ ಜೆಲ್ಲಿ ಇದು ಬರ್ತಾ ಇದೆ ಅಲ್ವಾ. ಭಾಳ ಒಳ್ಳೆಯದು ಫ್ರೆಂಡ್ಸ್, ಇದು ಕೂದಲಿಗಂತೂ ತುಂಬ ಒಳ್ಳೆಯದು. ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಹಚ್ಬೋದು. ಇದು ಕೂದಲು ಜಾಸ್ತಿ ಉದುರ್ತಾ ಇದೆ ಅಂದರೆ ಇದನ್ನು ಖಂಡಿತ ಈ ರೆಮಿಡಿಯನ್ನು ಯೂಸ್ ಮಾಡಿ, ಖಂಡಿತ ಇದಕ್ಕೆ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಒಂದು ಆಯಿಲ್ ಮಾಡಿದ್ದೀನಿ, ಆಯಿಲ್ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲದನ್ನು ಮಾಡಿ ಹಚ್ಕೊಳ್ಳೋದು ಅಂದರೆ ಇದನ್ನು ಮಾಡಿಕೊಂಡು ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಲೆ ಸ್ನಾನ ಮಾಡ್ಬೋದು. ಮಿನಿಮಮ್ ಒಂದು ಎರಡು ಮೂರು ತಾಸಾದರೂ ಹಚ್ಕೊಳ್ಳಿ, ಸ್ನಾನ ಮಾಡಿ ಆರಾಮಾಗಿ ಒಂಥರ ಸಿಲ್ಕಿ ಶೈನಿ ಹೇರ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ. ನೋಡಿ ನಾನು ಒಂದು ಸರಿ ಇದನ್ನು ಶೋಧಿಸ್ಕೊಂಡೆ, ಮತ್ತೆ ಇದನ್ನೇ ಇನ್ನೊಂದು ಸರಿ ಇದೇ ನೀರನ್ನು ಇನ್ನೊಂದು ಸ್ವಲ್ಪ ಮತ್ತೆ ಹಾಕಿನೂ ಮಾಡ್ಕೋಬೋದು. ಇದನ್ನು ಎರಡು ಮೂರು ಸರಿ ಈ ಥರ ಹೀಗೆ ಕುದಿಸ್ಕೊಂಡ್ರೆ ಅದರಲ್ಲಿರೋ ಲೋಳೆ ಅಂಶ ಎಲ್ಲ ಬಿಡುತ್ತೆ. ನೋಡಿ ಎಷ್ಟು ಮಂದಾಯಿತು ಮತ್ತು ಆ ನೀರು ಅಲ್ವಾ, ಒಂಥರ ಜೆಲ್ ಆಗಿ ಪರಿವರ್ತನೆ ಆಗುತ್ತೆ. ಅದರಿಂದ ನಮ್ಮ ಕೂದಲಿಗೆ ಒಳ್ಳೆ ಇದಾಗುತ್ತೆ. ನಾನು ಸುಮಾರು ಸರಿ ಎಲ್ಲ ತರ್ತಿದ್ದೆ, ಆನ್ಲೈನೇ ತರಿಸ್ಕೊತಿದ್ದೆ, ಚೆನ್ನಾಗಿ ಅನಿಸುತ್ತೆ ಅಂತ. ಅದರಲ್ಲಿ ನಮ್ಗೆ ಹಚ್ಕೊಂಡಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಇದು ಹಚ್ಕೊಂಡ್ರೆ ಗೊತ್ತಾ ಅಷ್ಟು ಒಂಥರ. ನೋಡಿ ಹಿಂಗೆ ಇದು ಈಗ ಸ್ವಲ್ಪ ಮಂದಾಗಿದೆ. ಇದನ್ನೇ ನಾವೀಗ ತಲೆಗೆ ಹಚ್ಕೊಳ್ಬೇಕು ಅಷ್ಟೇ, ಸಿಂಪಲ್ಲು. Thank you friends, ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you, ಮತ್ತೆ ಸಿಗೋಣ.